ತಕ್ಕಿ ಬಂದ ಮುಸ್ಲಿಮಾ? ಉಣ್ಣೋದು ತಿನ್ನೋದು ಹಿಂದೂ ದೇವಸ್ಥಾನ ದುಡ್ಡಲ್ಲಿ, ಬದುಕೋದೆಲ್ಲ ಹಿಂದೂ ದೇವಸ್ಥಾನ ದುಡ್ಡಲ್ಲಿ. ನೀನು ಆ ಫೋಟೋ ಹಾಕಿಟ್ಟಿದ್ಯಾ? ಅವಶ್ಯಕತೆ ಇಲ್ಲ ಸರ್. ರಂಗನಾಥ ಸ್ವಾಮಿ ತಾವು ಯೇಸು ಸ್ವಾಮಿ ಇದೆ ನಿಮ್ಗೆ.
ಗುಡುಗುಡುಗಿದೆ ಸಿಡಲಂತೆ, ಆ ಸಿಂಹದ ಮರಿಯಂತೆ, ಬಜರಂಗದಳವಂತೆ, ಸಂಘರ್ಷವೇ ಬಲವಂತೆ. ಗುಡುಗುಡುಗಿದೆ ಸಿಡಿಲಂತೆ, ಆ ಸಿಂಹದ ಮರಿಯಂತೆ, ಬಜರಂಗದಳವಂತೆ, ಸಂಘರ್ಷವೇ ಬಲವಂತೆ.
ತಕ್ಕಿ ಬಂದ ಮುಸ್ಲಿಮಾ? ಅವಶ್ಯಕತೆ ಇಲ್ಲ ಸರ್. ರಂಗನಾಥ ಸ್ವಾಮಿ ತಾವು ಯೇಸು ಸ್ವಾಮಿ ಇದೆ ನಿಮ್ಗೆ. ತೆಗಿದಲ್ಲ ಯಾಕೆ ತಂದ್ ಮಾರ್ತೀರಾ? ನಾನು ಮೊದಲನೇ ಪ್ರಶ್ನೆ ಕೇಳೋದು, ಹಿಂದೂ ದೇವಸ್ಥಾನಗಳು ತಾವು ಬೇರೆ ಧರ್ಮದವ್ ಯಾಕೆ ಮಾರ್ತೀರಾ? ಇಲ್ಲಿ ಹಿಂದೂ ದೇವಸ್ಥಾನ ಹಿಂದೂ ಧರ್ಮದ್ದೇ ಮಾರ್ಬೇಕು. ನೀವು ಅನ್ನ ತಿಂತಾರೆ ಹಿಂದೂ, ನೀವು ಮುಸ್ಲಿಂ ಆದ್ರೂ ಕೂಡ ರಂಗನಾಥ ಸ್ವಾಮಿ ದೇವಸ್ಥಾನ ಅನ್ನ ತಿಂತ ಇದ್ದೀರಾ, ಧರ್ಮ ಕಾಪಾಡಿ. ನಮಗೂ ಹಿಂದೂಗಳು ಮೂರ್ಖರು. ಹಿಂದೂ ಟೆಂಪಲ್ ನೀವು ಯಾವುದೇ ಮಸೀದಿ ಹತ್ರ ನಮ್ಗೆ ಅವಕಾಶ ಕೊಡಲ್ಲ, ಯಾವುದೇ ಮಸೀದಿ ಹತ್ರ ನಮ್ಗೆ ಅವಕಾಶ ಕೊಡಲ್ಲ, ಆಯ್ತಾ? ನಿಮ್ಗೆ ದೇವಸ್ಥಾನದ ಅವಕಾಶ ಕೊಟ್ಟಿದೆ ಅಂತ ಬಳಸ್ಕೊಳ್ಳೋಕ್ಕೂ ನೀವು ರೆಡಿ ಇಲ್ಲ.